ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ Naveen Maragi ಮಾತಾಡ್ತಾ ಇದ್ದೀನಿ. ನಾನಿವತ್ತು ನಿಮಗೊಂದು ವಿಶೇಷವಾಗಿರ್ತಕ್ಕಂಥ ಟಾಪಿಕನ್ನು ತೆಗೆದುಕೊಂಡು ಬಂದಿದ್ದೇನೆ. ಅದೇನೆಂದರೆ, ನಿನ್ನನ್ನು ನೀನು ಸರಿಪಡಿಸ್ಕೊಂಡ್ರೆ ಜಗತ್ತಿನಲ್ಲಿ ಒಬ್ಬ ಮೂರ್ಖ ಕಡಿಮೆಯಾದಂತೆ. ಅರ್ಥ ಆಯ್ತಲ್ಲ? ಅಂದರೆ ನಮ್ಮನ್ನು ನಾವು ಸರಿಪಡಿಸ್ಕೊಂಡ್ರೆ, ನಮ್ಮನ್ನು ನಾವು ಗೌರವಿಸೋದನ್ನು ಕಲಿಸ್ಕೊಂಡ್ರೆ, ನಮ್ಮ ಪ್ರತಿಯೊಂದು ಹೆಜ್ಜೆಗಳನ್ನು ನಾವೇನೇ ಮಾಡಬೇಕಾದ್ರೂ ಒಂದು ಬಾರಿ ಬಿಟ್ಟು 10 ಬಾರಿ ಯೋಚನೆ ಮಾಡೋದನ್ನು ನಾವು ಕಲ್ತ್ಕೊಂಡಾಗ ಸಹಜವಾಗಿಯೇ ನಮಗೆ ಬೇರೆಯವರು ಬುದ್ಧಿ ಹೇಳುವಂಥದ್ದಾಗಲಿ ಅಥವಾ ಬೇರೆಯವರು ತಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನಮ್ಮನ್ನು ದುರುಪಯೋಗ ಮಾಡಿಕೊಳ್ಳೋದಾಗಲಿ ಕಡಿಮೆ ಆಗ್ತದೆ. ಆ ಒಂದು ಉದ್ದೇಶದಿಂದ ನಮ್ಮನ್ನು ನಾವು ಸರಿಪಡಿಸ್ಕೊಳ್ಬೇಕು ಅಂದರೆ ಮಾತ್ರ ನಮ್ಮ ಮೂರ್ಖತನ, ನಮ್ಮಲ್ಲಿರ್ತಕ್ಕಂಥ ಈ ಮೈಂಡ್ ಮೆಚೂರ್ಡ್ ಅಂತ ಅಂತೀವಲ್ಲ ನಾವು, ಅದು ಆಗಬೇಕು ಅಂತಂದರೆ ನಮ್ಮನ್ನು ನಾವು ಸರಿಪಡಿಸ್ಕೊಳ್ಳೇಬೇಕು. ಅದು ಅನಿವಾರ್ಯ, ಅವಶ್ಯಕ ಕೂಡ ಇದೆ. ಹಾಗಾಗಿ ನೀವೇನೇ ಮಾಡಬೇಕಾದ್ರೂ ಫಸ್ಟು ರೆಸ್ಪೆಕ್ಟ್ your self. ನೀವು ಏನೇ ಮಾಡಬೇಕಾದ್ರೂ ನಿಮ್ಮನ್ನು ನೀವು ಗೌರವಿಸಿ. ನೀವೇನಾದರೂ ಒಂದು ಮಾಡಬೇಕಂತ ಹೊರಟಾಗ ಮೊದಲು ಸರಿನಾ ತಪ್ಪಾ ಅಂತ ಒಂದು ಯೋಚನೆ ಮಾಡಿ, ಅದಾದ ನಂತರ ನಾನು ಮಾಡ್ತಿರೋದು ನನಗೆ ಲಾಭ ಆಗ್ತದಾ ಅಥವಾ ನನ್ನಿಂದ 4 ಜನರಿಗೆ ಒಳ್ಳೇದಾಗ್ತದ, ಅದ್ರ ಕಡೆಗೂ ಗಮನ ಇರಲಿ. ಏನೋ ಮಾಡಿಬಿಡ್ತೀನಿ, ಇನ್ನು ಜೇಬಲ್ಲೇ ದುಡ್ಡಿದೆ ಅಂದ ಮಾತ್ರಕ್ಕೆ ಎಲ್ಲೆಲ್ಲ ಹೋಗಿ ಮಜಾ ಮಾಡಿಬಿಟ್ಟಾದ್ಮೇಲೆ ಮತ್ತೆ ನಾಳೆಗೆ ಬೇಕಲ್ಲ, ನಾಡದ್ದು ಬೇಕಲ್ಲ. ಸೊ ಹಾಗಾಗಿ ಸ್ವಲ್ಪ ಏನೇ ಮಾಡಬೇಕಾದ್ರೂ ಯೋಚನೆ ಇರಲಿ. ಹಾಗೆ ಮೂರ್ಖತನ, ಯಾರೋ ಬಂದು ಏನೋ ಹೇಳಿದ್ರು ಅದನ್ನು ಕೇಳಿಬಿಡೋದು, ಹಿತ್ತಳಿ ಕಿವಿ ಅಂತೀವಿ ನಾವು. ಅದು ಸಾಕಷ್ಟು ಜನರಲ್ಲಿ ಅದನ್ನು ನಾವು ಗಮನಿಸ್ತಾನೆ ಇರ್ತೀವಿ. ಅಂದರೆ ಯಾರಾದರೂ ಏನಾದ್ರು ಇದು ಹೇಳಿಕೆ ಮಾತುಗಳನ್ನು ಕೇಳುವವನು ಹೇಳಿಕೆ ಮಾತು ಕೇಳಿ ಕೆಟ್ಟ ಅಂತ ಒಂದು ಮಾತಿದೆ. ಯಾರಾದರೂ ಏನಾದರೂ ಹೇಳಿದರೆ ಅದನ್ನೇ ಸಡನ್ನಾಗಿ ಹೌದಾ ಹೌದಾ ಹೀಗೆ ಒಪ್ಕೊಂಬಿಡೋದು, ಅಥವಾ ಏನೋ ಕೌಂಟ್ರ್ ಕೊಡೋದು, ಅಥವಾ ಜಗಳಕ್ಕೆ ಅವಕಾಶ ಮಾಡಿಕೊಡೋದು, ಅಥವಾ ಇನ್ಯಾವುದಕ್ಕೂ ದಾರಿ ಮಾಡಿಕೊಡೋದು. ಅದಕ್ಕೆ ಅವಕಾಶನ ಯಾವತ್ತೂ ಕೊಡೋಕ್ಕೆ ಹೋಗಬೇಡಿ. ನಿಮ್ಮನ್ನು ನೀವು ಗೌರವಿಸಿ. ಆಮೇಲೆ ಯಾರಿಗೂ ಬುದ್ಧಿ ಹೇಳೋಕ್ಕೆ ಹೋಗಬೇಡಿ, ಯಾರ ಕಡೆನೂ ಬುದ್ಧಿ ಹೇಳಿಸ್ಕೊಳಕ್ಕೆ ಹೋಗಬೇಡಿ. ಒಂದು ವಿಚಾರ ಅವಶ್ಯಕ. ಅನುಭವ ಅಮೃತಕ್ಕೆ ಸಮಾನ ಅಂತೀವಿ. ಪೆಟ್ಟು ಬಿದ್ದಾಗಲೇ ನೋವು ಅರಿವಾಗೋದು, ನೀರಲ್ಲಿ ಬಿದ್ದಾಗಲೇ ಮನುಷ್ಯನಿಗೆ ನಾನು ಈಜಬೇಕಾ ಅಥವಾ ಮುಳುಗಿ ಸಾಯಬೇಕಾ ಅಂತ ಪರಿಕಲ್ಪನೆ ಬರೋದು. ಯಾರಿಗೂ ಪರಿಶ್ರಮದ ಬದುಕನ್ನು ಕಟ್ಕೊಡಿ. ಹಾಗೆ ಪ್ರತಿಯೊಂದಕ್ಕೂ ಬೆಲೆ ಗೊತ್ತಾಗಬೇಕು, ಪ್ರತಿಯೊಂದರ ಬೆಲೆ ಗೊತ್ತಾಗಬೇಕು. ಆವಾಗಲೇ ಜೀವನ ಅನ್ನೋದೇನು ಅನ್ನೋದು ನಿಜವಾದ ಜೀವನ ಅರ್ಥ ಆಗ್ತೈತಿ. ಹಾಗಾಗಿ ಎನಿವೆ ನಿಮ್ಮೆಲ್ಲರ ಜೀವನ ಸುಖಕರವಾಗಿರಲಿ. ಹಾಗೆ ಏನಾದರೂ ಮಾಡಬೇಕಾದ್ರೂ ಸ್ವಲ್ಪ ಯೋಚನೆ ಮಾಡಿ ಮಾಡಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮೊದಲೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಬಟನ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಪ್ರೀತಿ ಪಾತ್ರ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸೋದ್ರಿಂದ ನನ್ನ ಮುಂದಿನ ವಿಡಿಯೋ ಮಾಡಲಿಕ್ಕೆ ಸಹಕಾರ ಆಗ್ತದೆ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ.